Amarnath ಯಾತ್ರೆಗೆ ಹೋಗುವಂತ ಯಾತ್ರಿಕರು ಇದೇ ಮಾರ್ಗವಾಗಿ ಹೋಗ್ತಾರೆ. ಇದೇ ಮಾರ್ಗವಾಗಿ ಹೋಗಿ ನೋಡಿ, ಚಂದನವಾಡಿ ಅನ್ನುವ ಒಂದು ಜಾಗ ಇದೆ. ಈ ಈ ರಸ್ತೆ ಮುಂದಕ್ಕೆ ಹೋದ್ರೆ ಇದು ಚಂದನವಾಡಿಗೆ ಕನೆಕ್ಟ್ ಆಗುತ್ತೆ. ಚಂದನವಾಡಿಯ ಮೂಲಕ Amarnath ಯಾತ್ರೆಗೆ ಹೋಗ್ತಾರೆ. ನೋಡಿ ಎಷ್ಟು ರಮಣೀಯವಾದಂತ ಸ್ಥಳ ಅನ್ನೋದನ್ನ ನೋಡಿ. ಕೇವಲ ಇದನ್ನ ಭೂಲೋಕದ ಸ್ವರ್ಗ ಅಂತೇಳಿ ಕಾಶ್ಮೀರವನ್ನ ಹೇಳಿಲ್ಲ. ಇಲ್ಲಿನ ಇಲ್ಲಿನ ಒಂದು ಪರಿಸರ ಹಾಗಿದೆ ನೋಡಿ. ಹಸಿರನ್ನೇ ಹೊತ್ತು ಈ ಬೆಟ್ಟ ಗುಡ್ಡಗಳು ಎಷ್ಟು ರಮಣೀಯವಾಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಅದರ ಜೊತೆಗೆ ಅಲ್ಲಿ ಮೇಲೆ ಕಾಣಿಸ್ತಾ ಇರುವಂತ ಮಂಜು, ಬೆಟ್ಟದ ನಡುವೆ ಮಂಜು, ತಂಪಾದ ವಾತಾವರಣ, ಇಲ್ಲಿನ ಸೌಂದರ್ಯಕ್ಕೆ ಮನಸೋಲದವರೇ ಇಲ್ಲ. ಹಾಗಾಗಿ ಇದು ಸೂಕ್ತವಾದ ಸಮಯ ಅನ್ನೋ ಕಾರಣಕ್ಕೋಸ್ಕರ ಸಾವಿರಾರು ಜನ ಈ ಸ್ಥಳಕ್ಕೆ ಬರ್ತಾರೆ. ಜಮ್ಮು ಕಾಶ್ಮೀರದ ಈ ಒಂದು ವಿಶೇಷವಾದಂತ ಪ್ರವಾಸಿ ತಾಣಗಳಿಗೆ ಹೋಗುವಂತ ಜನ ಈ ಸ್ಥಳಕ್ಕೆ ಬಂದೇ ಬರ್ತಾರೆ. ಬಂದು ಬೈಸರಾನ್ ವ್ಯಾಲಿಗೆ ಹೋಗ್ತಾರೆ. ಬೈಸರಾನ್ ವ್ಯಾಲಿಯಲ್ಲಿ ನಾನು ಹೇಳ್ದಾಗೆ ಅಟ್ಯಾಕ್ ಆಯ್ತಲ್ಲ, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅಲ್ಲಿನ ಸೌಂದರ್ಯವನ್ನ ಸವಿತಾರೆ. ವಿಶೇಷವಾದಂತ ಈ ಬೆಟ್ಟಗಳನ್ನ ನೋಡೋದೇ ಒಂದ್ ರೀತಿಯಲ್ಲಿ ಖುಷಿ ಯಾತ್ರಿಕರಿಗೆ ಅಥವಾ ಪ್ರವಾಸಿಗರಿಗೆ. Amarnath ಯಾತ್ರೆಗೂ ಕೂಡ ಹೋಗುವವರು ಇದೇ ಮಾರ್ಗವಾಗಿ ಹೋಗ್ತಾರೆ, ಇದೇ ಮಾರ್ಗವಾಗಿ ಹೋಗಿ ಅಲ್ಲಿ ತಲುಪ್ತಾರೆ. ಅಲ್ಲಿ ಮಧ್ಯದಲ್ಲಿ ಆರ್ಮಿ ಬ್ರಿಡ್ಜ್ಗಳಿದ್ದಾವೆ. ಪ್ರವಾಸಿಗರಿಗಾಗಿ ಅನುಕೂಲಕ್ಕೆ ಬೇಕಾದ ರೀತಿಯಲ್ಲಿ ಕೆಲವು ಆ ಹೋಮ್ ಸ್ಟೇಗಳನ್ನ, ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ. ಅದೆಲ್ಲದರ ಹೊರತಾಗಿ ನೋಡಿ, ಈ ಆರ್ಮಿ ಹಿಂದೆ ಇಲ್ಲಿ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಆರ್ಮಿ ವೆಹಿಕಲ್ಗಳು ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ಅಥವಾ ಭಯೋತ್ಪಾದಕ ಚಟುವಟಿಕೆಗಳು ಇಲ್ಲಿ ನಡೆಯದ ಹಾಗೆ ಕಣ್ಗಾವಲನ್ನ ಪೊಲೀಸ್, ಜಮ್ಮು ಕಾಶ್ಮೀರದ ಪೊಲೀಸ್, ಸಿ ಆರ್ ಪಿ ಎಫ್ ಹಾಗೆ ಎಲ್ಲ ಸೇನಾ ಸಿಬ್ಬಂದಿ ಇಲ್ಲಿ ಮುಕ್ಕಾಂ ಹೂಡಿ ಎಲ್ಲವನ್ನು ಕೂಡ ಈಗ ನಿಯಂತ್ರಣಕ್ಕೆ ತಂದಿದ್ದಾರೆ. ಬೈಸರನ್ ವ್ಯಾಲಿಯಲ್ಲಿ ಸಂಭವಿಸಿರುವಂತಹ ಆ ಭೀಕರ ಭಯೋತ್ಪಾದಕರ ದಾಳಿಯಿಂದಾಗಿ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಈ ಆತಂಕವನ್ನ ಹೋಗಲಾಡಿಸುವುದಕ್ಕೆ ಸೇನೆ ನಿರಂತರವಾಗಿ ಇಲ್ಲಿ ಗಸ್ತು ತಿರುಗ್ತಾ ಇರೋದನ್ನ ತಾವು ಗಮನಿಸಿದ್ರಿ. ಈ ಸುಂದರವಾದಂತಹ ಪರಿಸರದಲ್ಲಿ ಆ ನದಿ, ಆ ಝರಿ ಹರಿತಾ ಬರ್ತಾ ಇದ್ರೆ ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇಂಥ ಒಂದು ಸುಂದರವಾದಂತಹ ಪ್ರಕೃತಿಯಲ್ಲಿ ಈ ಭಯೋತ್ಪಾದಕರ ಕುಕೃತ್ಯವು ಮಾತ್ರ ನಿರಂತರವಾಗಿ ನಡೀತಾ ಇದೆ. ಆ ರೀತಿಯ ಫಾರೆಸ್ಟ್ಗಳಲ್ಲಿ ಅವರು ಇರ್ತಾರೆ. ಆ ಫಾರೆಸ್ಟ್ಗಳಲ್ಲಿ ಇದ್ದು ಭಯೋತ್ಪಾದಕ ಚಟುವಟಿಕೆಗಳನ್ನ ಮಾಡ್ತಾರೆ. ಆ ನಂತರ ಅವರು ಈ ಭಯೋತ್ಪಾದಕರು ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಾರೆ. ಇದು ನಿರಂತರವಾಗಿ Amarnath ಯಾತ್ರೆಯಿಂದ ಹಿಡಿದು ಬರುವಂತ ಪ್ರವಾಸಿಗರ ಮೇಲೆ ಈ ಭಯೋತ್ಪಾದಕರ ಕರಿನೇಳು ನಿರಂತರವಾಗಿದೆ. ಆದ್ರೆ ಈಗ ಕೇಂದ್ರ ಸರ್ಕಾರ ಮತ್ತೆ ಜಮ್ಮು ಕಾಶ್ಮೀರದ ಪೊಲೀಸರು ಹಾಗೆ ಇಡೀ ದೇಶ ಈ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಅನ್ನುವ ಕೂಗಿನೊಂದಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಆಕ್ರೋಶ ಈಗ ದೇಶಾದ್ಯಂತ ಭಯೋತ್ಪಾದಕರ ಮಟ್ಟ ಹಾಕೋದಕ್ಕೋಸ್ಕರ ಮುಗಿಲೆತ್ತಿರೋದು. ಇದು ಮುಂದೆ ಯಾವ ಸ್ವರೂಪವನ್ನ ಪಡೆದು ಇಲ್ಲಿರುವಂತ ಎಲ್ಲಾ ಭಯೋತ್ಪಾದಕರನ್ನ ನಿರ್ನಾಮ ಮಾಡಿ ಭಾರತ ಭಯೋತ್ಪಾದಕ ಮುಕ್ತವಾಗುತ್ತಾ ಅನ್ನೋದನ್ನ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀವಿ. Republic Kannada ಇಂಥ ಘಟನೆ ಸಂಭವಿಸಿದ ಆ ಕ್ಷಣಕ್ಕೆ ಗ್ರೌಂಡ್ಗೆ ಆಗಮಿಸಿ ಇಲ್ಲಿನ ಚಿತ್ರಣವನ್ನ ತಿಳಿಸುವ ಪ್ರಯತ್ನವನ್ನ ನಿಮ್ಮ ಮುಂದೆ ಮಾಡ್ತಾ ಇದೆ. Amarnath ಯಾತ್ರೆಗೆ ಹೋಗುವಂತ ಯಾತ್ರಿಕರು ಇದೇ ಮಾರ್ಗವಾಗಿ ಹೋಗ್ತಾರೆ. ಇದೇ ಮಾರ್ಗವಾಗಿ ಹೋಗಿ ನೋಡಿ, ಚಂದನವಾಡಿ ಅನ್ನುವ ಒಂದು ಜಾಗ ಇದೆ. ಈ ಈ ರಸ್ತೆ ಮುಂದಕ್ಕೆ ಹೋದ್ರೆ ಇದು ಚಂದನವಾಡಿಗೆ ಕನೆಕ್ಟ್ ಆಗುತ್ತೆ. ಚಂದನವಾಡಿಯ ಮೂಲಕ Amarnath ಯಾತ್ರೆಗೆ ಹೋಗ್ತಾರೆ. ನೋಡಿ ಎಷ್ಟು ರಮಣೀಯವಾದಂತ ಸ್ಥಳ ಅನ್ನೋದನ್ನ ನೋಡಿ. ಕೇವಲ ಇದನ್ನ ಭೂಲೋಕದ ಸ್ವರ್ಗ ಅಂತೇಳಿ ಕಾಶ್ಮೀರವನ್ನ ಹೇಳಿಲ್ಲ. ಇಲ್ಲಿನ ಇಲ್ಲಿನ ಒಂದು ಪರಿಸರ ಆಗಿದೆ ನೋಡಿ. ಹಸಿರನ್ನೇ ಹೊತ್ತು ಈ ಬೆಟ್ಟ ಗುಡ್ಡಗಳು ಎಷ್ಟು ರಮಣೀಯವಾಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಅದರ ಜೊತೆಗೆ ಅಲ್ಲಿ ಮೇಲೆ ಕಾಣಿಸ್ತಾ ಇರುವಂತ ಮಂಜು, ಬೆಟ್ಟದ ನಡುವೆ ಮಂಜು, ತಂಪಾದ ವಾತಾವರಣ, ಇಲ್ಲಿನ ಸೌಂದರ್ಯಕ್ಕೆ ಮನಸೋಲದವರೇ ಇಲ್ಲ. ಹಾಗಾಗಿ ಇದು ಸೂಕ್ತವಾದ ಸಮಯ ಅನ್ನೋ ಕಾರಣಕ್ಕೋಸ್ಕರ ಸಾವಿರಾರು ಜನ ಈ ಸ್ಥಳಕ್ಕೆ ಬರ್ತಾರೆ. ಜಮ್ಮು ಕಾಶ್ಮೀರದ ಈ ಒಂದು ವಿಶೇಷವಾದಂತ ಪ್ರವಾಸಿ ತಾಣಗಳಿಗೆ ಹೋಗುವಂತ ಜನ ಈ ಸ್ಥಳಕ್ಕೆ ಬಂದೇ ಬರ್ತಾರೆ. ಬಂದು ಬೈಸರಾನ್ ವ್ಯಾಲಿಗೆ ಹೋಗ್ತಾರೆ. ಬೈಸರಾನ್ ವ್ಯಾಲಿಯಲ್ಲಿ ನಾನು ಹೇಳ್ದಾಗೆ ಅಟ್ಯಾಕ್ ಆಯ್ತಲ್ಲ, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅಲ್ಲಿನ ಸೌಂದರ್ಯವನ್ನ ಸವಿತಾರೆ. ವಿಶೇಷವಾದಂತ ಈ ಬೆಟ್ಟಗಳನ್ನ ನೋಡೋದೇ ಒಂದ್ ರೀತಿಯಲ್ಲಿ ಖುಷಿ ಯಾತ್ರಿಕರಿಗೆ ಅಥವಾ ಪ್ರವಾಸಿಗರಿಗೆ. Amarnath ಯಾತ್ರೆಗೂ ಕೂಡ ಹೋಗುವವರು ಇದೇ ಮಾರ್ಗವಾಗಿ ಹೋಗ್ತಾರೆ, ಇದೇ ಮಾರ್ಗವಾಗಿ ಹೋಗಿ ಅಲ್ಲಿ ತಲುಪ್ತಾರೆ. ಅಲ್ಲಿ ಮಧ್ಯದಲ್ಲಿ ಆರ್ಮಿ ಚರ್ಚ್ಗಳಿದ್ದಾವೆ. ಪ್ರವಾಸಿಗರಿಗಾಗಿ ಅನುಕೂಲಕ್ಕೆ ಬೇಕಾದಂತೆ ಅಲ್ಲಿ ಆ, ಕೆಲವು ಆ ಹೋಮ್ ಸ್ಟೇಗಳನ್ನ, ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ. ಅದೆಲ್ಲದರ ಹೊರತಾಗಿ ನೋಡಿ, ಈ ಆರ್ಮಿ ಹಿಂದೆ ಇಲ್ಲಿ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಆರ್ಮಿ ವೆಹಿಕಲ್ಗಳು ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ಅಥವಾ ಭಯೋತ್ಪಾದಕ ಚಟುವಟಿಕೆಗಳು ಇಲ್ಲಿ ನಡೆಯದ ಹಾಗೆ ಕಣ್ಗಾವಲನ್ನ ಪೊಲೀಸ್, ಜಮ್ಮು ಕಾಶ್ಮೀರದ ಪೊಲೀಸ್, ಸಿ ಆರ್ ಪಿ ಎಫ್ ಹಾಗೆ ಎಲ್ಲ ಸೇನಾ ಸಿಬ್ಬಂದಿ ಇಲ್ಲಿ ಮುಖ ಮೂಡಿ ಎಲ್ಲವನ್ನು ಕೂಡ ಈಗ ನಿಯಂತ್ರಣಕ್ಕೆ ತಂದಿದ್ದಾರೆ. ಬೈಸರನ್ ವ್ಯಾಲಿಯಲ್ಲಿ ಸಂಭವಿಸಿರುವಂತಹ ಆ ಭೀಕರ ಭಯೋತ್ಪಾದಕರ ದಾಳಿಯಿಂದಾಗಿ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಈ ಆತಂಕವನ್ನ ಹೋಗಲಾಡಿಸುವುದಕ್ಕೆ ಸೇನೆ ನಿರಂತರವಾಗಿ ಇಲ್ಲಿ ಗಸ್ತು ತಿರುಗ್ತಾ ಇರೋದನ್ನ ತಾವು ಗಮನಿಸಿದ್ರಿ. ಈ ಸುಂದರವಾದಂತಹ ಪರಿಸರದಲ್ಲಿ ಆ ನದಿ, ಆ ಝರಿ ಹರಿತಾ ಬರ್ತಾ ಇದ್ರೆ ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇಂಥ ಒಂದು ಸುಂದರವಾದಂತಹ ಪ್ರಕೃತಿಯಲ್ಲಿ ಈ ಭಯೋತ್ಪಾದಕರ ಕುಕೃತ್ಯವು ಮಾತ್ರ ನಿರಂತರವಾಗಿ ನಡೀತಾ ಇದೆ. ಆ ರೀತಿಯ ಫಾರೆಸ್ಟ್ಗಳಲ್ಲಿ ಅವರು ಇರ್ತಾರೆ. ಆ ಫಾರೆಸ್ಟ್ಗಳಲ್ಲಿ ಇದ್ದು ಭಯೋತ್ಪಾದಕ ಚಟುವಟಿಕೆಗಳನ್ನ ಮಾಡ್ತಾರೆ. ಆ ನಂತರ ಅವರು ಈ ಭಯೋತ್ಪಾದಕರು ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಾರೆ. ಇದು ನಿರಂತರವಾಗಿ Amarnath ಯಾತ್ರೆಯಿಂದ ಹಿಡಿದು ಬರುವಂತ ಪ್ರವಾಸಿಗರ ಮೇಲೆ ಈ ಭಯೋತ್ಪಾದಕರ ಕರಿನೇಳು ನಿರಂತರವಾಗಿದೆ. ಆದ್ರೆ ಈಗ ಕೇಂದ್ರ ಸರ್ಕಾರ ಮತ್ತೆ ಜಮ್ಮು ಕಾಶ್ಮೀರದ ಪೊಲೀಸರು ಹಾಗೆ ಇಡೀ ದೇಶ ಈ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಅನ್ನುವ ಕೂಗಿನೊಂದಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಆಕ್ರೋಶ ಈಗ ದೇಶಾದ್ಯಂತ ಭಯೋತ್ಪಾದಕರ ಮಟ್ಟ ಹಾಕೋದಕ್ಕೋಸ್ಕರ ಮುಗಿಲೆದ್ದಿರೋದು. ಇದು ಮುಂದೆ ಯಾವ ಸ್ವರೂಪವನ್ನ ಪಡೆದು ಇಲ್ಲಿರುವಂತ ಎಲ್ಲಾ ಭಯೋತ್ಪಾದಕರನ್ನ ನಿರ್ನಾಮ ಮಾಡಿ ಭಾರತ ಭಯೋತ್ಪಾದಕ ಮುಕ್ತವಾಗುತ್ತಾ ಅನ್ನೋದನ್ನ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀವಿ. Republic Kannada ಇಂಥ ಘಟನೆ ಸಂಭವಿಸಿದ ಆ ಕ್ಷಣಕ್ಕೆ ಗ್ರೌಂಡ್ಗೆ ಆಗಮಿಸಿ ಇಲ್ಲಿನ ಚಿತ್ರಣವನ್ನ ತಿಳಿಸುವ ಪ್ರಯತ್ನವನ್ನ ನಿಮ್ಮ ಮುಂದೆ ಮಾಡ್ತಾ ಇದೆ. Amarnath ಯಾತ್ರೆಗೆ ಹೋಗುವಂತ ಯಾತ್ರಿಕರು ಇದೇ ಮಾರ್ಗವಾಗಿ ಹೋಗ್ತಾರೆ. ಇದೇ ಮಾರ್ಗವಾಗಿ ಹೋಗಿ ನೋಡಿ, ಚಂದನವಾಡಿ ಅನ್ನುವ ಒಂದು ಜಾಗ ಇದೆ. ಈ ಈ ರಸ್ತೆ ಮುಂದಕ್ಕೆ ಹೋದ್ರೆ ಇದು ಚಂದನವಾಡಿಗೆ ಕನೆಕ್ಟ್ ಆಗುತ್ತೆ. ಚಂದನವಾಡಿಯ ಮೂಲಕ Amarnath ಯಾತ್ರೆಗೆ ಹೋಗ್ತಾರೆ. ನೋಡಿ ಎಷ್ಟು ರಮಣೀಯವಾದಂತ ಸ್ಥಳ ಅನ್ನೋದನ್ನ ನೋಡಿ. ಕೇವಲ ಇದನ್ನ ಭೂಲೋಕದ ಸ್ವರ್ಗ ಅಂತೇಳಿ ಕಾಶ್ಮೀರವನ್ನ ಹೇಳಿಲ್ಲ. ಇಲ್ಲಿನ ಇಲ್ಲಿನ ಒಂದು ಪರಿಸರ ಆಗಿದೆ ನೋಡಿ. ಹಸಿರನ್ನೇ ಹೊತ್ತು ಈ ಬೆಟ್ಟ ಗುಡ್ಡಗಳು ಎಷ್ಟು ರಮಣೀಯವಾಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಅದರ ಜೊತೆಗೆ ಅಲ್ಲಿ ಮೇಲೆ ಕಾಣಿಸ್ತಾ ಇರುವಂತ ಮಂಜು, ಬೆಟ್ಟದ ನಡುವೆ ಮಂಜು, ತಂಪಾದ ವಾತಾವರಣ, ಇಲ್ಲಿನ ಸೌಂದರ್ಯಕ್ಕೆ ಮನಸೋಲದವರೇ ಇಲ್ಲ. ಹಾಗಾಗಿ ಇದು ಸೂಕ್ತವಾದ ಸಮಯ ಅನ್ನೋ ಕಾರಣಕ್ಕೋಸ್ಕರ ಸಾವಿರಾರು ಜನ ಈ ಸ್ಥಳಕ್ಕೆ ಬರ್ತಾರೆ. ಜಮ್ಮು ಕಾಶ್ಮೀರದ ಈ ಒಂದು ವಿಶೇಷವಾದಂತ ಪ್ರವಾಸಿ ತಾಣಗಳಿಗೆ ಹೋಗುವಂತ ಜನ ಈ ಸ್ಥಳಕ್ಕೆ ಬಂದೇ ಬರ್ತಾರೆ. ಬಂದು ಬೈಸರಾನ್ ವ್ಯಾಲಿಗೆ ಹೋಗ್ತಾರೆ. ಬೈಸರಾನ್ ವ್ಯಾಲಿಯಲ್ಲಿ ನಾನು ಹೇಳ್ದಾಗೆ ಅಟ್ಯಾಕ್ ಆಯ್ತಲ್ಲ, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅಲ್ಲಿನ ಸೌಂದರ್ಯವನ್ನ ಸವಿತಾರೆ. ವಿಶೇಷವಾದಂತ ಈ ಬೆಟ್ಟಗಳನ್ನ ನೋಡೋದೇ ಒಂದ್ ರೀತಿಯಲ್ಲಿ ಖುಷಿ ಯಾತ್ರಿಕರಿಗೆ ಅಥವಾ ಪ್ರವಾಸಿಗರಿಗೆ. Amarnath ಯಾತ್ರೆಗೂ ಕೂಡ ಹೋಗುವವರು ಇದೇ ಮಾರ್ಗವಾಗಿ ಹೋಗ್ತಾರೆ, ಇದೇ ಮಾರ್ಗವಾಗಿ ಹೋಗಿ ಅಲ್ಲಿ ತಲುಪ್ತಾರೆ. ಅಲ್ಲಿ ಮಧ್ಯದಲ್ಲಿ ಆರ್ಮಿ ಚರ್ಚ್ಗಳಿದ್ದಾವೆ. ಪ್ರವಾಸಿಗರಿಗಾಗಿ ಅನುಕೂಲಕ್ಕೆ ಬೇಕಾದಂತೆ ಅಲ್ಲಿ ಕೆಲವು ಆ ಹೋಮ್ ಸ್ಟೇಗಳನ್ನ, ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ. ಅದೆಲ್ಲದರ ಹೊರತಾಗಿ ನೋಡಿ, ಈ ಆರ್ಮಿ ಹೇಗೆ ಇಲ್ಲಿ ಸಂಚರಿಸ್ತಾ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಆರ್ಮಿ ವೆಹಿಕಲ್ಗಳು ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ಅಥವಾ ಭಯೋತ್ಪಾದಕ ಚಟುವಟಿಕೆಗಳು ಇಲ್ಲಿ ನಡೆಯದ ಹಾಗೆ ಕಣ್ಗಾವಲನ್ನ ಪೊಲೀಸ್, ಜಮ್ಮು ಕಾಶ್ಮೀರದ police, C R P F ಹಾಗೆ ಎಲ್ಲ ಸೇನಾ ಸಿಬ್ಬಂದಿ ಇಲ್ಲಿ ಮುಕ್ಕಾಂ ಹೂಡಿ ಎಲ್ಲವನ್ನು ಕೂಡ ಈಗ ನಿಯಂತ್ರಣಕ್ಕೆ ತಂದಿದ್ದಾರೆ. ಬೈಸರನ್ ವ್ಯಾಲಿಯಲ್ಲಿ ಸಂಭವಿಸಿರುವಂತಹ ಆ ಭೀಕರ ಭಯೋತ್ಪಾದಕರ ದಾಳಿಯಿಂದಾಗಿ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಈ ಆತಂಕವನ್ನ ಹೋಗಲಾಡಿಸುವುದಕ್ಕೆ ಸೇನೆ ನಿರಂತರವಾಗಿ ಇಲ್ಲಿ ಗಸ್ತು ತಿರುಗ್ತಾ ಇರೋದನ್ನ ತಾವು ಗಮನಿಸಿದ್ರಿ. ಈ ಸುಂದರವಾದಂತಹ ಪರಿಸರದಲ್ಲಿ ಆ ನದಿ, ಆ ಝರಿ ಹರಿತಾ ಬರ್ತಾ ಇದ್ರೆ ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇಂಥ ಒಂದು ಸುಂದರವಾದಂತಹ ಪ್ರಕೃತಿಯಲ್ಲಿ ಈ ಭಯೋತ್ಪಾದಕರ ಕುಕೃತ್ಯವು ಮಾತ್ರ ನಿರಂತರವಾಗಿ ನಡೀತಾ ಇದೆ. ಆ ರೀತಿಯ ಫಾರೆಸ್ಟ್ಗಳಲ್ಲಿ ಅವರು ಇರ್ತಾರೆ. ಆ ಫಾರೆಸ್ಟ್ಗಳಲ್ಲಿ ಇದ್ದು ಭಯೋತ್ಪಾದಕ ಚಟುವಟಿಕೆಗಳನ್ನ ಮಾಡ್ತಾರೆ. ಆ ನಂತರ ಅವರು ಈ ಭಯೋತ್ಪಾದಕರು ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಾರೆ. ಇದು ನಿರಂತರವಾಗಿ Amarnath ಯಾತ್ರೆಯಿಂದ ಹಿಡಿದು ಬರುವಂತ ಪ್ರವಾಸಿಗರ ಮೇಲೆ ಈ ಭಯೋತ್ಪಾದಕರ ಕರಿನೇಳು ನಿರಂತರವಾಗಿದೆ. ಆದ್ರೆ ಈಗ ಕೇಂದ್ರ ಸರ್ಕಾರ ಮತ್ತೆ ಜಮ್ಮು ಕಾಶ್ಮೀರದ ಪೊಲೀಸರು ಹಾಗೆ ಇಡೀ ದೇಶ ಈ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಅನ್ನುವ ಕೂಗಿನೊಂದಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಆಕ್ರೋಶ ಈಗ ದೇಶಾದ್ಯಂತ ಭಯೋತ್ಪಾದಕರ ಮಟ್ಟ ಹಾಕೋದಕ್ಕೋಸ್ಕರ ಮುಗಿಲೆತ್ತಿರೋದು. ಇದು ಮುಂದೆ ಯಾವ ಸ್ವರೂಪವನ್ನ ಪಡೆದು ಇಲ್ಲಿರುವಂತ ಎಲ್ಲಾ ಭಯೋತ್ಪಾದಕರನ್ನ ನಿರ್ನಾಮ ಮಾಡಿ ಭಾರತ ಭಯೋತ್ಪಾದಕ ಮುಕ್ತವಾಗುತ್ತಾ ಅನ್ನೋದನ್ನ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀವಿ. Republic Kannada ಇಂಥ ಘಟನೆ ಸಂಭವಿಸಿದ ಆ ಕ್ಷಣಕ್ಕೆ ಗ್ರೌಂಡ್ಗೆ ಆಗಮಿಸಿ ಇಲ್ಲಿನ ಚಿತ್ರಣವನ್ನ ತಿಳಿಸುವ ಪ್ರಯತ್ನವನ್ನ ನಿಮ್ಮ ಮುಂದೆ ಮಾಡ್ತಾ ಇದೆ.